ಒಂದು ವಿಷಯದಲ್ಲಿ ಅಂದರೆ ಈ ಸಂಸ್ಕಾರ ಅನ್ನೋ ವಿಷಯ ಇದೆಯಲ್ಲ, ಇದು ಭಾಳ ಮಹತ್ವವಾದಂಥ ವಿಷಯ ಇದೆ. ಅದು ಸಹಕಾರ ಸಂಘಕ್ಕಾಗಿರ್ಬೋದು ಅಥವಾ ನಮ್ಮ ವೈಯಕ್ತಿಕವಾದಂಥ ವಿಷಯ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಪ್ರತಿಯೊಂದರಲ್ಲಿ ಸಹಿತ ನಾವು ಸಂಸ್ಕಾರವಂತರಾಗಿದ್ದರೆ ಮಾತ್ರ ನಾವು ಏನಾದರೂ ಮಾಡಿ ಸಾಧನೆ ಮಾಡಲಿಕ್ಕೆ ಹೆಚ್ಚಿನ ಒಂದು ಅವಕಾಶ ಇದೆ ಅನ್ನೋದನ್ನು ನಾನು ಸ್ವತಃ ಮನಗಂಡಿದ್ದೇನೆ. ಆ ಒಂದು ಹಿನ್ನೆಲೆಯಲ್ಲಿ ತಮಗೆ ಈ ಸಂಸ್ಕಾರದ ಪಾತ್ರ, ಮಹತ್ವ ಸಹಕಾರ ರಂಗದಲ್ಲಿ ಎಷ್ಟಿದೆ ಮತ್ತು ಸಹಕಾರ ರಂಗದ ಪಾತ್ರ ನಮ್ಮ ಅಭಿವೃದ್ಧಿಯಲ್ಲಿ, ಆರ್ಥಿಕ ಅಭಿವೃದ್ಧಿಯಲ್ಲಿ ಎಷ್ಟು ಇದೆ ಅನ್ನೋದನ್ನು ನಾನು ಸ್ವಲ್ಪದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನಾವು ಬರೀ ಕಾಯ್ದೆ ಕಾನೂನು ಸಹಕಾರಿ ಸಂಘಗಳಲ್ಲಿ ಕ ಎರಡು ಕಾನೂನುಗಳಿದಾವೆ ಈಗ. ಒಂದು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಮಾಡಿದಂಥ ಸಹಕಾರಿ ಕಾನೂನಿದೆ, ಇನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮಾಡಿದಂಥ ಸೌಹಾರ್ದ ಸಹಕಾರಿ ಕಾಯ್ದೆ ಇದೆ. ಈ ಎರಡು ಕಾಯ್ದೆ ಅಡಿಯಲ್ಲಿ ಸಹಕಾರ ಸಂಘಗಳು ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಅಲ್ಲಿ ನಿಯಮ ಇದೆ, ಕಾಯ್ದೆ ಇದೆ. ಅದು ಅಲ್ಲದೆ ಪ್ರತಿಯೊಂದು ಸಹಕಾರ ಸಂಘಕ್ಕೆ ತನ್ನದೇ ಆದಂಥ ಒಂದು ಪೋರ್ಟ್ ನಿಯಮ ಇದೆ, ಮಾರ್ಗಸೂಚಿ ಇದೆ. ಎಲ್ಲದರಲ್ಲಿಯೂ ಸಹಿತ ನಾವು ತಿಳ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ನಾವು ಈ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡಬೇಕಾದಾಗ ನಮ್ಮ ಮನಸ್ಸು ಅಥವಾ ನಮ್ಮ ಸಂಸ್ಕಾರ ಎಲ್ಲಿವರೆಗೂ ಉತ್ತಮ ಇರೋಂಗಿಲ್ಲೋ, ಕಾಯ್ದೆ ಎಷ್ಟು ಇದ್ರೂ ಸಹಿತ ನಾವು ಅರ್ಥ ಮಾಡಿಕೊಂಡು ಕಾಯ್ದೆ ಅಡಿಯಲ್ಲಿ, ನಿಯಮದ ಅಡಿಯಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಿದ್ದಾಗ ನಾನೀಗ ಮಾತಾಡಬೇಕಾಗಿದ್ದು, ನಾನು ಒತ್ತು ಕೊಡ್ತಾ ಇರೋದು ನಮ್ಮ ಸಂಸ್ಕಾರ. ಯಾಕೆಂದರೆ ಸಂಸ್ಕಾರ ತಳಹದಿ ಇರೋದ್ರಿಂದ ಈ ನಿಮ್ಮ ಅದರಲ್ಲಿ ಇದು ಕಾಣ್ತಾ ಇಲ್ಲ, ಅಲ್ಲಿ ಅಲ್ಲಿ ಕಾಣ್ಬೋದು, ನಾವು ನೋಡ್ಬೋದು. ಸಹಕಾರ ಅಂದರೆ ಸಂಸ್ಕಾರ, ಸಹಕಾರ, ಸಮೃದ್ಧಿ. ಅಂದರೆ ಈ ಮೂರು ಒಂದನ್ನೊಂದು ತಾಳಿರೋದ್ರಿಂದ, ಒಂದಕ್ಕೊಂದು ಹೊಂದಿಕೊಂಡಿರೋದ್ರಿಂದ ಅದರಲ್ಲಿ ಮುಖ್ಯವಾಗಿದ್ದು ಸಂಸ್ಕಾರ. ಎಲ್ಲಿವರೆಗೆ ನಮ್ಮಲ್ಲಿ ಸಂಸ್ಕಾರ ಉತ್ತಮ ಆಗಂಗಿಲ್ಲೋ ಅಲ್ಲಿ ಅಲ್ಲಿ ಅಲ್ಲಿವರೆಗೆ ನಾವು ಸಹಕಾರ ಸಂಘವನ್ನು ಬೆಳೆಸ್ಲಿಕ್ಕೆ ಆಗಂಗಿಲ್ಲ. ಮತ್ತು ಸಹಕಾರ ಸಂಘ ಬೆಳೆಸಿದ್ರು ಸಹಿತ ಸಹಕಾರ ಸಂಘ ಮುಖಾಂತರ ನಾವು ಏನೂ ಆರ್ಥಿಕ ಸಬಲತೆಯನ್ನು ಪಡ್ಕೋಬೇಕಿದ್ದೀವಿ, ಅದು ಮಾಡೋಕೆ ಆಗಂಗಿಲ್ಲ. ಅಂದರೆ ಸಂಸ್ಕಾರ ಅಂದರೆ ಏನು, ಇದು ಎಲ್ಲಿ ಸಿಗುತ್ತೆ, ಯಾವ ಊರಾಗ ಸಿಗ್ತದೆ, ಯಾವ ಅಂಗಡಿಯಲ್ಲಿ ಸಿಗ್ತದೆ, ಯಾರ ಕಡೆ ಸಿಗ್ತದೆ, ಇದನ್ನು ನಾವು ಭಾಳ ವಿಚಾರ ಮಾಡಬೇಕಾಗತ್ತೆ. ಸಂಸ್ಕಾರ ಅಂದರೆ ನಾನು ತಿಳ್ಕೊಂಡಂಗೆ ನಾನು ತಿಳ್ಕೊಂಡಂಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಅರ್ಥ ಮಾಡ್ಕೋಬೋದು. ನಾನು ತಿಳ್ಕೊಂಡಂಗೆ ಸರ್ಕಾರ ಸಂಸ್ಕಾರ ಅಂತಂದರೆ ನಮ್ಮ ಮನಸ್ಸಿನ ಮೇಲೆ ನಾವು ನಿಯಂತ್ರಣ ಪಾ ಕಾಯ್ಕೋಬೇಕು. ನಮ್ಮ ಮನಸ್ಸಿನ ಮೇಲೆ ನಾವು ನಿಯಂತ್ರಣ ಕಾಯ್ಕೊಂಡ್ರೆ ಮಾತ್ರ ನಾವು ಒಳ್ಳೆಯ ಸಂಸ್ಕಾರವಂತರಾಗಿ ಒಳ್ಳೆಯ ಸಂಸ್ಥೆ ಕಟ್ಟಿ ಅದರ ಮುಖಾಂತರ ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಆಗ್ತದೆ. ಇದು ಸಂಸ್ಕಾರ ಯಾರ್ಯಾರಿಗೆ ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದನ್ನು ಅದು ನಾವು ವಿಚಾರ ಮಾಡಬೇಕಾಗತ್ತೆ. ಸಂಸ್ಕಾರ ಕೇವಲ ಆಡಳಿತ ಮಂಡಳಿ ಸದಸ್ಯರಿಗೆ ಅಷ್ಟೇ ಅಲ್ಲ, ಪದಾಧಿಕಾರಿಗಳು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಅಷ್ಟೇ ಅಲ್ಲ, ಇದು ಸಂಸ್ಕಾರ ಬೇಕಾಗಿದ್ದು ಯಾರು ಮೆಂಬರಿಂದ. ಈ ನಮ್ಮ ಸಹಕಾರಿ ಸಂಸ್ಥೆಗಳು ಸದಸ್ಯರಿಗೋಸ್ಕರ, ಸದಸ್ಯರಿಂದ, ಸದಸ್ಯರ ಅನುಕೂಲಕ್ಕೋಸ್ಕರ ಆದಂಥ ಸಹಕಾರ ಸಂಘಗಳು. ಎಲ್ಲಿವರೆಗೆ ಸದಸ್ಯರು ಸಂಸ್ಕಾರವಂತರಾಗಂಗಿಲ್ಲೋ, ಎಲ್ಲಿವರೆಗೆ ನಾವು ಆಡಳಿತ ಮಂಡಳಿ ಸದಸ್ಯರು ಸಂಸ್ಕಾರವಂತರಾಗಂಗಿಲ್ಲೋ ಮತ್ತು ಪದಾಧಿಕಾರಿ ಆಗಂಗಿಲ್ಲೋ, ಅಲ್ಲಿವರೆಗೆ ನಾವು ಯಶ ಯಶವನ್ನು ಕಾಣಲಿಕ್ಕೆ ಭಾಳಷ್ಟು ಕಷ್ಟ ಆಗತ್ತೆ. ಆದ್ದರಿಂದ ನಾವು ನಮ್ಮ ಸಹಕಾರಿ ಬಂಧುಗಳು ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಮಾಡಬೇಕು. ಮಾಡಿದರೆ ಮಾತ್ರ ನಾವು ಉತ್ತಮ ಸಂಸ್ಕಾರವಂತರಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಭಾಳ ಅನುಕೂಲ ಆಗ್ತದೆ.